ಕಳೆದ ಕ್ಲಾಸಲ್ಲಿ ನಾವೇನು ಡಿಸ್ಕಸ್ ಮಾಡ್ತಾ ಇದ್ವಿ? ಸಿಲಬಲ್ಸ್. ಸಿಲಬಲ್ಸಲ್ಲಿ 6 syllables, 1 syllable, 2 syllable, 3 syllable, 4 syllable, 5 syllables ಆಯಿತು. ಸಿಕ್ಸ್ತ್ ಸಿಲಬಲ್, 6 ಸಿಲಬಲ್ಸ್ ಇರೋ ವರ್ಡ್ಸನ್ನು ನಾವು ಪ್ರಾಕ್ಟೀಸ್ ಮಾಡ್ತಾ ಇದ್ವಿ. ಅದರಲ್ಲಿ ಒಂದು ಕಾಂಬಿನೇಷನ್ ವರ್ಡ್ಸ್ ನೋಡಿದ್ವಿ. ನೆಕ್ಸ್ಟು ಇದು. ಓಕೆ, ಸೊ ಇಲ್ಲಿ ನಾನು ಹೇಳಿದ್ನಲ್ಲ ನಿಮಗೆ, ಕೆಲವು ಕಡೆ ರೀ ಎಲ್ಲಿ ಬರುತ್ತೆ, ರೇ ಎಲ್ಲಿ ಬರುತ್ತೆ, ಡಿ ಎಲ್ಲಿ ಬರುತ್ತೆ, ಡೇ ಎಲ್ಲಿ ಬರುತ್ತೆ, ಅದು ಬೇರೆ ಪಾಠ. ಅದು ಪಾಠ ನಿಮಗೆ ಬಂದಾಗ ಗೊತ್ತಾಗುತ್ತೆ. ಅದಕ್ಕೆ ನಾವು open syllable and closed syllable ಅಂತ ಒಂದು ಪಾಠ ಇದೆ. ಆ ಪಾಠದಲ್ಲಿ ಕರೆಕ್ಟಾಗಿ ನಿಮಗೆ ಗೊತ್ತಾಗುತ್ತೆ. ಅಂದರೆ ಎಲ್ಲಿ ಯಾವ್ಯಾವ ವರ್ಡ್ಸ್ ನಾವು ಎ ಹೇಳಬೇಕು, ಅಂದರೆ ಶಾರ್ಟ್ ವೊವೆಲ್ ಎಲ್ಲಿ ಹೇಳಬೇಕು, ಲಾಂಗ್ ವೊವೆಲ್ ಎಲ್ಲಿ ಹೇಳಬೇಕು ಅಂತ. ಓಕೆ, ಸೊ ಈಗ ಇದರಲ್ಲಿ ಯಾವ ಥರ ಪ್ರೊನೌನ್ಸಿಯೇಷನ್ ಇದೆ ಅದನ್ನೇ ನೀವು ಫೋಕಸ್ ಮಾಡಿ. ಈಗ ನೋಡಿ, ವೆರಿ ಸಿಂಪಲ್. ಈಗ ನೀವು ರೇ ಅಂತನಾದರೂ ಹೇಳಿ, ರೀ ಅಂತಲೇ ಹೇಳಿದ್ರು ಹೇಳಿ, ಜಾಸ್ತಿ ಏನು ಅಷ್ಟು ರೆಕನ್ಸಿಡರೇಷನ್ ಅಂತನಾದರೂ ಹೇಳ್ಬೋದು ಅಥವಾ ರೀಕನ್ಸಿಡ್ರೇಷನ್ ಅಂತನಾದರೂ ಹೇಳ್ಬೋದು. ಓಕೆ, ಸೊ ಈಗ ನಾವು ಆ್ಯಂಡ್ ಬೇಸಿಕಲಿ ನಾವು ಸಿಲೆಬಲ್ ಅನ್ನೋದನ್ನು ಎಲ್ಲಿಗೆ ನಾವು ನಿಲ್ಲಿಸಬೇಕು? ಈಗ ಒಂದು ಸಿಲೆಬಲ್ ನಿಮ್ಮ ಪ್ರಕಾರ ಕನ್ನಡದಲ್ಲಿ ನೋಡಿ, ಒಂದು ಸಿಲೆಬಲ್, ಇದೊಂದು ಸಿಲೆಬಲ್ ಅಂತ ನಾನು ಹೇಳಿದೆ ಕನ್ನಡದಲ್ಲಿ. ಕನ್ನಡದಲ್ಲಿ ಫಸ್ಟ್ ತಗೊಳ್ಳೋಣ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು.
ಇಂಗ್ಲೀಷಲ್ಲಿ ಬೇರೆ ಸ್ವಲ್ಪ ಚೇಂಜ್ ಆಗುತ್ತೆ ಅಷ್ಟೇ, ಬಟ್ ಬೇಸಿಕ್ಲಿ ಎಲ್ಲ ಒಂದೇ. ಕ, ಸಿ, ಡ, ರಿ, ಶ. ಓಕೆ, ಸೊ ಇದು ಸಿಲಬಲ್ ಇಲ್ಲ. ಓಕೆ, ಸೊ ಇದರಲ್ಲಿ ಎಷ್ಟು ಸಿಲಬಲ್ ಇದೆ? ಎಷ್ಟು ಸಿಲಬಲ್ ಇದೆ?
6.
6 ಅಲ್ವಾ? ಸೊ 6 ಸಿಲಬಲ್ ಇದೆ. ಓಕೆ, ಸೊ ನೀವು ಸರಿಯಾಗಿ ಗಮನಿಸಿದ್ದೀರಾ, ಒಂದು ಸಿಲಬಲ್ ಎಂಡ್ ಆಗಬೇಕಾದ್ರೆ ಏನಿರಬೇಕು? ಓಕೆ, ಒಂದು ಸಿಲಬಲಲ್ಲಿ ಏನಿರಬೇಕು?
ಅರ್ಧ ಅಕ್ಷರನೂ ಇರ್ಬೇಕು.
ಅಲ್ಲ, ಒಂದು ಸಿಲಬಲ್ ಎಂಡ್, ಒಂದು ಸಿಲಬಲಲ್ಲಿ ಏನಿರುತ್ತೆ?
ಒಂದು ವೊವೆಲ್ಸ್ ಇರುತ್ತೆ ಸರ್.
ಒಂದು ವೊವೆಲ್ ಇರುತ್ತಾ ಅಥವಾ ಏನಿರುತ್ತೆ? ವೊವೆಲ್ ಇರುತ್ತೆ, ಹೌದು, ವೊವೆಲ್ ಶಬ್ದ ಇರುತ್ತೆ, ರೈಟ್? ಈಗ ನೀವು ಬೇಬಿ ಬೇಬಿ ಅಂತ ಬರೆದ್ರೆ ಇಲ್ಲಿ ವೊವೆಲ್ ಇಲ್ಲ, ಆದರೂ ವೊವೆಲ್ ಶಬ್ದ ಇದೆ, ಅದಲ್ವಾ ಮುಖ್ಯ? ಓಕೆ, ಸೊ ಒಂದು ಸಿಲಬಲಲ್ಲಿ ನಮಗೆ ಒಂದು ಸಿಲಬಲಲ್ಲಿ ಒಂದು ವೊವೆಲ್ ಇರುತ್ತೆ, ರೈಟ್?
ಹ್ಮ್.
ಒಂದು ವೊವೆಲ್ ಇರೋದು. ಓಕೆ, ಒಂದು ಸಿಲಬಲಲ್ಲಿ ಒಂದು ವೊವೆಲ್ ಇರಲೇಬೇಕು. ಈಗ ಕನ್ನಡದಲ್ಲಿ ಈ ಎಲ್ಲ ಅಕ್ಷರಗಳಲ್ಲಿ, ಕನ್ನಡದಲ್ಲಿ ಆ ಕಡೆ ಬರ್ಕೊಳ್ಳೋಣ. ಓಕೆ, ರೀ ಅಂತ ಬರೆದಿದ್ದೀವಿ. ಕ, ಸಿ, ಡ, ರೇ, ಶ. ಇಲ್ಲಿ ನೋಡಿದ್ದೀರಾ, ಗಮನಿಸಿದ್ದೀರಾ, ಎಲ್ಲ ಅಕ್ಷರಗಳಲ್ಲಿ ರೀ ಅಂದರೆ ಯಾವ ಶಬ್ದದಲ್ಲಿ ಅದು ಎಂಡ್ ಆಗ್ತಾ ಇದೆ? ಯಾವ ಶಬ್ದ?
Sir, E. E.
ಹಾಂ, ಗುಡ್.
ರೀ.
ಹಾಂ, ರೀ ಯಾವುದ್ರಲ್ಲಿ ಎಂಡ್ ಆಗ್ತಾದೆ ಅಂದರೆ ರ ಇ. ಕ ಯಾವುದ್ರಲ್ಲಿ ಎಂಡ್ ಆಗ್ತಾ ಇದೆ?
ಸರ್, ಆ.
ಅ. ಸೊ ಕ, ಅ, ಇದು
C E.
E, E. Okay, ಇದು
ಎ.
ಆ, ಇದು ಎ, ಇದು ಅ.
ಹಾಂ ಸರ್. ಎ. ಆ.
ಓಕೆ, ಸೊ ಯಾರೊಬ್ಬರು ಒಳ್ಳೆ ಪ್ರಶ್ನೆ ಕೇಳಿದ್ರು, ಎಲ್ಲಿ ನಾವು ನಿಲ್ಲಿಸಬೇಕು, ಕಟ್ ಮಾಡೋದನ್ನು ಎಲ್ಲಿ ನಿಲ್ಲಿಸಬೇಕು ಅಥವಾ ಎಲ್ಲಿ ನೋಡ್ಕೊಂಡು ನಾವು ಕಟ್ ಮಾಡಬೇಕು ಅಂತ ಪ್ರಶ್ನೆಗೆ, ಈಗ ಕನ್ನಡದಲ್ಲಿ ಒಂದೊಂದು ಸಿಲಬಲ್ಗೂ ಯಾವ ಇದರಲ್ಲಿ ಎಂಡ್ ಆಗ್ತಾ ಇದೆ? ಎಲ್ಲ ವೊವೆಲಲ್ಲಿ ಎಂಡ್ ಆಗ್ತಾ ಇದೆ ಅಲ್ವಾ? ಸೊ ನೀವು ಕಟ್ ಮಾಡಬೇಕಾಗಿರೋದು ವೊವೆಲಲ್ಲಿ ಎಂಡ್ ಆಗೋ ಥರ ಇರಬೇಕು, ಅಥವಾ ಡಬಲ್ ಕಾನ್ಸನೆಂಟ್ ಇದ್ದರೆ, ಅಥವಾ ಡಬಲ್ ಕಾನ್ಸನೆಂಟ್ ಇದ್ದಾಗ ನೋಡಿ, ಈಗ ನಮಗೆ ಡಬಲ್ ಕಾನ್ಸನೆಂಟ್ ಇದ್ದಾಗ ಓಕೆ ಮಧ್ಯದಲ್ಲಿ ಕಟ್ ಮಾಡಬೇಕು. ಉದಾಹರಣೆಗೆ ಎಮ್ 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 ಅಂತಿದ್ದರೆ ಇಲ್ಲಿಗೆ ಕಟ್ ಮಾಡಬೇಕು. ಆದರೆ ಒಂದು ವೇಳೆ ನಿಮಗೆ ಎಲ್ ಟಿ ಅಥವಾ ಬೇರೆ ಯಾವುದಾದ್ರೂ ಇದ್ದರೆ ಮುಂದೆ ಉಚ್ಚಾರಣೆ ಮಾಡೋಕ್ಕೆ ಈಸಿ ಆಗೋ ಥರ ಇರಬೇಕು, ಉಚ್ಚಾರಣೆ ಮಾಡೋಕ್ಕೆ ಈಸಿ ಆಗೋ ಥರ ಇರಬೇಕು. ಹಾಗೂ ಕಟ್ ಮಾಡ್ಬೋದು, ಅಥವಾ ವೊವೆಲಲ್ಲಿ ಎಂಡ್ ಆಗೋ ಥರನೂ ಕಟ್ ಮಾಡ್ಬೋದು. ಈಗ ಉದಾಹರಣೆಗೆ ನೋಡಿ, ರೀ ರೀ, ಇಲ್ಲಿ ನೀವು ಇಲ್ಲಿ ಕಟ್ ಮಾಡೋಕ್ಕಾಗಲ್ಲ, ಯಾಕೆ ಹೇಳಿ? ರೆಕ್ ಆಗುತ್ತೆ, ಅದು ರೆಕ್ ಆನ್ ಆಗುತ್ತೆ. ಸೊ ಅದ್ರ ಬದಲು ನಾವು ರೀ ಕನ್, ಇದೇ ಈಸಿ ಆಗುತ್ತಲ್ವಾ? ಸೊ ರೀ ಕನ್ ಇಲ್ಲಿಗೆ ಮುಗೀತು, ಕನ್ ರೀ ಕನ್. ಸೊ CVC. ಈಗ ನೀವು ಇಲ್ಲಿ ಕಟ್ ಮಾಡ್ತೀನಿ ಅಂತ ಇಟ್ಕೊಳ್ಳಿ, ಸಿಡ್. ಸೊ ಈಗ ಎರ್ ಅಂತ ಹೇಳಬೇಕಾಗುತ್ತೆ, ಇದನ್ನು ಎರ್ ಅಂತ ಹೇಳಬೇಕಾಗುತ್ತೆ. ಓಕೆ, ಅದ್ರ ಬದಲು ರೀ ಕನ್ ಸಿ ರೀಕನ್ಸಿ ಡ ರೇ ಶನ್. ಸೊ ನಮಗೆ ಅನುಕೂಲ ಆಗೋ ಥರ, ಹೇಳೋಕ್ಕೆ ಅನುಕೂಲ ಆಗೋ ಥರ, ಕನ್ನಡದಲ್ಲಿ ಅಥವಾ ಇಂಗ್ಲೀಷಲ್ಲಿ ಹೇಳೋಕ್ಕೆ ಅನುಕೂಲ ಆಗೋ ಥರ ನಾವು ಅದನ್ನು ಮಾಡ್ಕೋಬೇಕು. ಈಗ ರೀ ಕನ್ ಸಿ ಡ ರೇ ಶನ್ ಅಂತ ಹೇಳಲಿಕ್ಕೆ ನಮಗೆ ಈಸಿ ಆಗುತ್ತೆ ಹೊರತು ರೆಕ್ ಇಲ್ಲಿಗೆ ಒಂದು ವೇಳೆ ನೀವು ಇಲ್ಲಿ ಇದು ಕಟ್ ಮಾಡಿದ್ರೆ, ಬೇರೆ ಥರ ಕಟ್ ಮಾಡಿದ್ರೆ ರೆಕ್ ಆನ್ಸ್ ಈ ಥರ ಕಟ್ ಮಾಡ್ತೀರಿ ಅಂತ ಇಟ್ಕೊಳ್ಳಿ. ರೆಕ್ ಆನ್ಸ್ ಇಡ್ ಎರ್ ಎ ಶನ್, ರೆಕ್ ಆನ್ ಇಡ್ ಅರ್ ಎ ಶನ್, ಈ ಥರ ಕಟ್ ಮಾಡಿದ್ರೂ ಅದು ಆ ಥರ ಕಟ್ ಮಾಡಿದ್ರೆ ಏನಾಗುತ್ತೆ, ನಮಗೆ ಪ್ರೊನೌನ್ಸ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಸೊ ನಮಗೆ CVC ಬರಬೇಕು, ಆಮೇಲೆ ವೊವೆಲ್ ಕಾನ್ಸನೆಂಟ್ ಕಾಂಬಿನೇಷನ್ ಕರೆಕ್ಟಾಗಿ ಇರಬೇಕು. ರೀ ಕನ್ ಸಿ ಡ ರೇ ಶನ್ is easy. ಏಕೆಂದರೆ ನೀವು ರೀ ಆರ್ ಇ ರೀ ಅಥವಾ ರೇ ಅಂತ ಕಲ್ತಿದ್ದೀರಾ, ಕಾನ್ CON ಕಾನ್ ಕಲಿಸಿದ್ದೀರಾ, ರೀ ಕಾನ್ ಸಿ ಡ ರೇ ಶನ್ ಇವೆಲ್ಲ ನೀವು ಕಲ್ತಿರುವಂಥದ್ದೇ. ಸೊ ಮಧ್ಯದಲ್ಲಿ ನಾವು ಇಲ್ಲಿ ಕಟ್ ಮಾಡಿದ್ರೆ ರೆಕ್ ಆನ್ಸ್, ಸೊ ಇವೆಲ್ಲ ಇದಾಗ್ಬಿಡುತ್ತೆ. ಅಂದರೆ ಒಂದು ವೊವೆಲ್ಲೇ ಇದೂ ಸಹ ಸಿಲಬಲ್ಲೇ ಆಗುತ್ತೆ. ಯಾಕೆಂದರೆ ಒಂದು ವೊವೆಲ್ ಇದೆ, ಇಲ್ಲೂ ಒಂದು ವೊವೆಲ್ ಇದೆ, ಇಲ್ಲೊಂದು ವೊವೆಲ್ ಇದೆ, ಇಲ್ಲೊಂದು ವೊವೆಲ್ ಇದೆ, ಎಲ್ಲ ವೊವೆಲ್ ನಾವು ಹೇಳ್ದಂಗೆ ವೊವೆಲ್ ಇದೆ. ಬಟ್ ಕಟ್ ಮಾಡೋ ರೀತಿ ಇದೆಯಲ್ಲ, ಅದು ನಮಗೆ ಅನುಕೂಲವಾಗಿರಬೇಕು. ಓಕೆ, ಈಗ ಬೇಸಿಕ್ ಲೆವೆಲಲ್ಲಿ, ಈ ಲೆವೆಲಲ್ಲಿ ನೀವು ಹಂಗೆ ಕಟ್ ಮಾಡಿ ಪ್ರಾಕ್ಟೀಸ್ ಮಾಡಬೇಕು. ಮುಂದೆ ಹೋದಾಗಲೇ ಗೊತ್ತಾಗೋದು ನಿಮಗೆ, ಓ ಇದು ಹಿಂಗಲ್ಲ ಹಂಗೆ ಕಟ್ ಮಾಡಬೇಕಿತ್ತು ಅಂತ. ಅಂದರೆ ಈ ಸಿಲಬಲೆಲ್ಲ ನಮಗೆ ಪ್ರೊನೌನ್ಸಿಯೇಷನ್ನು ಯಾಕೆ ಹಂಗಾಗುತ್ತೆ ಅನ್ನೋದಕ್ಕೆ ನಾವು ರೀಸನ್ ಕೊಟ್ಟಾಗ ಮಾತ್ರ ಇದು ಇದು ಹೀಗೆ ಕಟ್ ಮಾಡಬೇಕು ಹಾಗೆ. ಒಂದು ಎಕ್ಸಾಂಪಲ್ ನಾನು ಹೇಳ್ತೀನಿ ಈಗ. ಸೊ ಈಗ ನಾನೇನು ಹೇಳಿದೆ ನಿಮಗೆ, ನಮಗೆ ಹೆಂಗೆ ಅನುಕೂಲ ಆಗುತ್ತೆ ಹೇಳಲಿಕ್ಕೆ ಹಾಗೆ ಕಟ್ ಮಾಡಿ, ಕನ್ನಡದಲ್ಲಿ ಹೆಂಗಿದೆ ಹಾಗೆ ಕಟ್ ಮಾಡಿ, ಹಂಗೆ ಅನುಕೂಲ ಆಗುತ್ತೆ ಹಂಗೆ ಕಟ್ ಮಾಡಬೇಕು. ಬಟ್ ಅಲ್ಲಿ ಉದಾಹರಣೆಗೆ ಏನಿದೆ ಗೊತ್ತಾ, ಇದೊಂದು ಪದ, ಇದೊಂದು ಪದ. ನಿಮ್ಮ ಪ್ರಕಾರ ಇವೆರಡರದ್ದು ಉಚ್ಚಾರಣೆ ಏನು? ಯಾರಾದರೂ ಹೇಳಿ.
Demon, Dem, Lem,
ಹಾಂ
Demon, lemon, sir.
ಹಾಂ, okay, demon
Lem.
lemon. Okay, right. Okay, ನಾನು ಫೋನಿಕ್ಸ್ ಏನು ಹೇಳ್ಕೊಟ್ಟಿದ್ದೀನಿ ಅದನ್ನ ಇಟ್ಕೊಂಡು ನೀವು ಹೇಳಿದಿರ DE ಡೆ ಡೆ ಮ ಅನ್, demon lemon. Okay, so demon lemon,
Demon.
demon lemon. Okay, so ಇದೇನೇ ತಗೊಳ್ಳೋಣ, demon lemon. Okay, but actually ಇದನ್ನು ನಾವು ಡೀಮನ್,
Demon.
Demon, ಇದನ್ನು ಲೆಮನ್, ಲೆಮೆನ್ ಅಲ್ಲ ಲೆಮನ್.
ಲೆಮನ್.
ಡಿ ಮನ್, ಲೆ ಮನ್.
Demon.
ಏನು ವ್ಯತ್ಯಾಸ ಇದೆ ಇಲ್ಲಿ? ನಿಮಗೇನು ಕಾಣಿಸ್ತಾ ಇದೆ? ಏನು ವ್ಯತ್ಯಾಸ ಇದೆ?
ಸರ್, ಅಲ್ಲಿ ಓ ಇದೆಯಲ್ಲ ಸರ್ ಮತ್ತೆ.
ಇದು ಡೀಮನ್
ಓವಲ್ ಪಕ್ಕ ಕಾನ್ಸನೆಂಟ್ಸ್ ಬಂದಿದೆ ಸರ್.
ಅಲ್ಲ, ಓವಲ್ ಪಕ್ಕ ಕಾನ್ಸನೆಂಟ್ ಬಿಡಿ, ಪ್ರೊನೌನ್ಸಿಯೇಷನ್ ನಾನು ಹೇಳಿದ್ದು. ಪ್ರೊನೌನ್ಸಿಯೇಷನಲ್ಲಿ ಏನು ಡಿಫರೆನ್ಸ್ ಕಾಣ್ತಾ ಇದೆ ನಿಮಗೆ? ಅಂದರೆ
M O N sir ಅದು.
ಈ ಬಂದು ಈ ತರನೇ, ಈ ಬಂದು ನೀವು ಆ ಅಂತ ಹೇಳಿದ್ದೀರಾ ಸರ್.
ಹಾಂ
ಅದು ಈನೆ ಅಂತಾನೆ ಉಚ್ಚಾರಣೆ ಆಗ್ತಾ ಇದೆ.
ಹಾಂ
ಓ ಬಂದು ನೀವು ಆ ಅಂತ ಹೇಳಿದ್ದೀರಾ.
ಹ್ಞೂ
ಅದು ಬಂದು ಓ ಅಂತಾನೆ ಉಚ್ಚಾರಣೆ ಆಗ್ತಿದೆ ಸರ್.
ಹಾಂ, ವೆರಿ ಗುಡ್. ಓ ಅಂತ ಉಚ್ಚಾರಣೆ ಆಗ್ತಾಯಿಲ್ಲ, ಅ ಅಂತ ಉಚ್ಚಾರಣೆ ಆಗ್ತಾ ಇದೆ. ಓಕೆ, ಹಾಂ, ಈ ಬಂದು ನಾನು ಆ ಅಂತ ಹೇಳಲಿಲ್ಲ, ಈ ಬಂದು ನಾನು ಎ ಅಂತ ಹೇಳಿದ್ದೆ. ಓಕೆ, ಸೊ ನೀವು ಬೇಸಿಕ್ ಇದನ್ನೇ ಮಿಸ್ ಮಾಡ್ಕೊಂಡಿದ್ದೀರಾ.
ಹ್ಮ್.
ಈನ ನಾನು ಎ ಅಂತ ಹೇಳಿದ್ದೆ, ಆ ಅಂತ ಎಲ್ಲಿ ಹೇಳಿದೆ ನಾನು? ಆಮೇಲೆ ಓನ ಬಂದ್ಬಿಟ್ಟು ನಾನು ಆ ಅಂತ ಹೇಳಿದ್ದೆ, ಇಲ್ಲಿ ಅ ಆಗಿದೆ. ಓಕೆ, ಸೊ ಇಲ್ಲಿ ಆದರೆ ನೋಡಿ, ಇಲ್ಲಿ ಒಂದು ಅಕ್ಷರ ಅಷ್ಟೇ, ಒಂದು ಅಕ್ಷರ ಚೇಂಜ್ ಮಾಡಿದ್ರೆ ಅದರದ್ದು ಉಚ್ಚಾರಣೆ ಚೇಂಜ್ ಆಗುತ್ತೆ. ಸೊ ಇದು ಡಿ, ಇದು ಡೇ ಯಾಕಾಗಲ್ಲ? ಓಕೆ, ಸೊ ಇದು ಇದೇನು? ಈಗ ನಾನು ಎನ್ ಹಾಕಿಲ್ಲ.
ಸರ್, ಯಾಕಂದ್ರೆ ಅಲ್ಲಿ ದೀರ್ಘ ಇದೆ ಸರ್ ಡಿಗೆ.
Demo.
ಹಾಂ, ಅಲ್ಲ ಅಲ್ಲ, ನೋಡಿ ಈಗ ಇದು ಡೀಮನ್, ಇದು
Demon. Deem.
Demo sir.
demo,
Demo, sir.
demo. Okay, so demo, ಇದು ಡೆಮೋ. ಇಲ್ಲಿ ಒಂದು ಅಕ್ಷರ ಹಾಕಿದ್ರೆ demon, so demo demon. So ಇದು ಡೆಮನ್ ಆಗಬೇಕು, ಇದ್ರ ಪ್ರಕಾರ ಡೆಮನ್ ಆಗಬೇಕಲ್ವಾ? ಇದು ಡೆಮೋ ಆದರೆ ಡೆಮಾನ್ ಆಗಬೇಕಿದು, ಬಟ್ ಹಾಗಲ್ಲ. ಈಗ ನಾನು ಆಲ್ರೆಡಿ ಹೇಳಿದ್ದೀನಿ ನಿಮಗೆ, ಓ ಅನ್ನೋ ಅಕ್ಷರಕ್ಕೆ 10 ಸೌಂಡ್ಸ್ ಇದೆ ಅಂತ ಹೇಳಿದ್ದೀನಿ ಅಲ್ವಾ? ಸೊ ಅದರಲ್ಲಿ ಕೆಲವು ಸಲ ಆ, ಅ ಆಗುತ್ತೆ ಅಥವಾ ಉ ಆಗುತ್ತೆ, ರೈಟ್? ಸೊ ಇಲ್ಲಿ ನಾವು ಮುಖ್ಯವಾಗಿ ಗಮನಿಸಬೇಕಾಗಿರೋದು ಇದು, ಇಲ್ಲಿ ಡೇ ಇದೆ, ಇಲ್ಲಿ ಡಿ ಇದೆ, which means ಇಲ್ಲಿ ಶಾರ್ಟ್ ವೊವೆಲ್ ಇದೆ, ಇಲ್ಲಿ ಲಾಂಗ್ ವೊವೆಲ್ ಇದೆ. Demon, demo, demon, lemon, demon. Okay, ಆ ಥರ ಯಾಕಿದೆ ಅಂತ ಹೇಳಿದ್ರೆ ಅದೇ ಒಂದು ರೂಲ್ ಇದೆ. ಸೊ ಅದು ನಿಮಗೆ ಈಗಲೇ ಹೇಳಿಬಿಟ್ರೆ ತುಂಬ ಕನ್ಫ್ಯೂಸ್ ಆಗುತ್ತೆ, ಅದೀಗ ಬೇಡ. ಯಾಕೆಂದರೆ ಅದಕ್ಕೆ ಓಪನ್ ಸಿಲಬಲ್, ಕ್ಲೋಸ್ಡ್ ಸಿಲಬಲ್ ಅಂತ ಒಂದು ರೂಲ್ ಇದೆ. ಈಗ ನಾವು ಈ ಪದಗಳನ್ನು ನಾನು ಹೇಳಿದ್ನಲ್ಲ, ಕಟ್ಟೆಲ್ ಮಾಡಬೇಕು ಅನ್ನೋದು ಮುಖ್ಯ.
ಓಕೆ, ಸೊ ಈಗ ಈ ಟೋಟಲಾಗಿ ಎಲ್ಲ ಮಿಕ್ಸ್ ಆಗುತ್ತೆ ನೋಡಿ, ನಾನು ಹೇಳ್ತೀನಿ, ನಿಧಾನಕ್ಕೆ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಲೆಮನ್ ಅಂತ ಯಾಕೆ ಹೇಳಬೇಕು, ಇಲ್ಲಿ ಡೀಮನ್ ಅಂತ ಯಾಕೆ ಹೇಳಬೇಕು? ಯಾಕೆ ಅಂದರೆ ಇಲ್ಲಿ ನಾವು ಸಿಲಬಲ್ ಅಂತ ನಾನು ಹೇಳಿದ್ನಲ್ಲ, ಸಿಲಬಲ್, ಲೆಮನ್ ಸಿಲಬಲ್ನ ನಾವು ಲೆಮನ್ನ ಕಟ್ ಮಾಡೋದಾದರೆ ಇಂಗ್ಲೀಷಲ್ಲಿ, ಈಗ ನಾವು ಕನ್ನಡದಲ್ಲಿ ಹೇಳ್ದಂಗೆ ಲೆಮನ್ ಹಂಗೆ ಕಟ್ ಮಾಡೋಕ್ಕಾಗಲ್ಲ. ಈಗ ಉದಾಹರಣೆಗೆ ಇಂಗ್ಲೀಷಲ್ಲಿ ನಾವು ಕಟ್ ಮಾಡೋದಾದರೆ ಈಗ ಇಲ್ಲಿ ತಾನೇ ಕಟ್ ಮಾಡ್ತೀವಿ, ಕನ್ನಡದಲ್ಲಿ ಬರೆಯೋದಾದರೆ ಲೇಗೆ ಕಟ್ ಮಾಡ್ತೀವಿ, ಮನ್, ಲೆ.